ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಆದಂಥ ನಮ್ಮ ಸಿದ್ದರಾಮಯ್ಯನವರು ನಮ್ಮ ಬಾಗಲಕೋಟೆ ಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ಅವರ ಭಾಷಣಕ್ಕೋಸ್ಕರ ಜನಸಾಗರ ಹರಿದು ಬರ್ತದೆ ಇಲ್ಲಿ.
ಹಾಂ, ಸಂಯುಕ್ತ ತಾಯಿಯವರು ಇಲೆಕ್ಷನ್ ನಿಂತಾರು. ಮುತ್ತೂರಿಂದ ಬಂದದೀವಿ ನಾವು.
ಸಿದ್ದರಾಮಯ್ಯನವರ ಇಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಂತ ಇಲ್ಲಿ ಮತದಾರ ಬಾಂಧವರಿದ್ದಾರೆ.
ಕಾಂಗ್ರೆಸ್ ಪಕ್ಷ ನಾವು ರೀ, ನಾವು ಸೊಸೈಟಿಯಿಂದ ಬಂದು ರೀ, ಸೊಸೈಟಿ ರೀ. ಹಾಂ ರೀ, ಸಿದ್ದು ಅಣ್ಣ ಕೊಣ್ಣೂರಿಂದ ನಾವು ಬಂದ್ರಿ.
ತೇರದಾಳ ಮತಕ್ಷೇತ್ರ, ತೇರದಾಳ ಮತಕ್ಷೇತ್ರ, ತೇರದಾಳ ಪತ್ತ
ನಾವು ಕಾಂಗ್ರೆಸ್ ಪಕ್ಷ ನಮ್ದು ತೇರದಾಳ ಮತಕ್ಷೇತ್ರದಿಂದ ಬಂದ್ರು ನಾವು. ನಮಗೇನು ಬರ್ಬೇಕಪ್ಪ ಅಂದ್ರೆ ನಮ್ಮ ಕರ್ನಾಟಕದಾಗ ಒಟ್ಟು ಕಾಂಗ್ರೆಸ್ ಪಕ್ಷ ಬರಬೇಕು, ಸಂಯುಕ್ತ ಪಾಟೀಲ್ ಅವ್ರು ಬರಬೇಕು, ಒಟ್ಟು ನಮ್ಮ ಕಾಂಗ್ರೆಸ್ ಗೆಲುವು ಆಗ್ಬೇಕು.
ಸಿದ್ದೋಣ ನಮ್ಮ ತೇರದಾಳ ಮತಕ್ಷೇತ್ರ ಸಿದ್ದೋಣ ಕೊಂಡೂರು ಬರ್ಬೇಕು.
ಮತ್ತು ಮುಂದೆ ನಮ್ಮ ಎಮ್ ಎಲ್ ಎ ಸಾಹೇಬ್ರದವರು ಅವ್ರು ಸಿದ್ದು ಅಣ್ಣ ಕೊಣ್ಣೂರು ಅವ್ರು ಬರೋದಾರು, ನಮ್ಗೆ ನೂರಕ್ಕೆ ನೂರು ಗ್ಯಾರಂಟಿ ಐತಿ. ಯಾರು ಏನು ಬೇಕಾದಂದ್ರು ನಮ್ಮ ಸಿದ್ದು ಅಣ್ಣ ಕೊಣ್ಣೂರು ಬರತ್ತಾರು.
ಕಾಂಗ್ರೆಸ್ ಪಕ್ಷಕ್ಕೆ
ಜೈ
ಕಾಂಗ್ರೆಸ್
ಪಕ್ಷಕ್ಕೆ ಜೈ.
ಈ ಸಲ ಫುಲ್ ಸಂಯುಕ್ತ ಪಾಟೀಲ್ ಅವ್ರಿಗೆ ಸತ ಫುಲ್ ಸಿದ್ದು ಕೊಣ್ಣೂರು ನನ್ನ ಮಾತ್ರ ಅಭಿಮಾನಿ ಬಳಗ ಇದೀವಿ. ಆರನೇ ವಾರ್ಡ್ ನಾವು ಎಲ್ಲ ಯೂತ್ ಕಮಿಟಿ, ಎಲ್ಲ ಯೂತ್ ಕಮಿಟಿ ಇದು ಯೂತ್ ಇದು ಹಾಂ ಫುಲ್ ಲೀಡ್ ಕೊಡ್ತೀರಿ ಸುಳಾಕ್ರಿ.
ಫುಲ್ ಲೀಡ್ ಕೊಡ್ತೀರಿ ಸತ.
ಫುಲ್ ಇಡ್ರಿ.
ಮತ್ತು ನಾವು ಬಾಗಲಕೋಟೆಯಲ್ಲಿ ಬೃಹತ್ ಫಂಕ್ಷನ್ ಇಟ್ಕೊಂಡಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ. ಇಲ್ಲೆಲ್ಲ ಮಹಿಳೆಯರು ಬಂದಿದ್ದಾರೆ, ಅಮ್ಮಗಳು ಬಂದಿದ್ದಾರೆ, ಅಕ್ಕಗಳು ಬಂದಿದ್ದಾರೆ. ಅವ್ರ ಅಭಿಪ್ರಾಯ ಕೇಳಮ್ಮ. ಯಾವ ಊರಿಂತ್ರ ಬಂದಿರಮ್ಮ?
ನಾವು ಮಂಟೂರ, ಮುಧೋಳ ತಾಲೂಕು ಮಂಟೂರ, ಆರ್ ಬಿ ತಿಮ್ಮಾಪುರ ಮತಕ್ಷೇತ್ರ. ನಾನು ಲಕ್ಷ್ಮೀ ಡೋಣಿ ಅಂತ ಸಾಕಿನ ಮಂಟೂರ, ಸ್ಟೇಟ್ ಮಹಿಳಾ ಪ್ರಧಾನ ಕಾರ್ಯದರ್ಶಿ, ಜನರಲ್ ಸೆಕ್ರೆಟ್ರಿ. ಈಗ ಸಂಯುಕ್ತ ಪಾಟೀಲ್ ಅವರಿಗೆ ಟಿಕೆಟ್ ಸಿಕ್ಕಿದ್ದರಿಂದ ನಮಗೆ ಭಾಳ ಖುಷಿಯಾಗಿದೆ. ಐದು ಗ್ಯಾರಂಟಿ ಭಾಳ ಚಲೋ ನಡೆದಿದ್ದಾವೆ. ನಮಗೆ ಸಂಯುಕ್ತ ಪಾಟೀಲ್ ಅಂದರೆ ಯಾರು ಅನ್ನೋದು ನಮಗೆ ಒಟ್ಟ ಗೊತ್ತಿದ್ದಿದ್ದಿಲ್ಲ. ಈಗ ಎಲ್ಲರಿಗೂ ಅಭಿಪ್ರಾಯದಿಂದ ಎಲ್ಲರಿಗೂ ಮೆಚ್ಚುಗೆ ಒಂದು ಮನೆ ಮಗಳಾಗಿ ನಡೆದಿದ್ದಾಳೆ. ಆಕಿ ಒಳ್ಳೆ ವಕೀಲತಿ ಅದಾಳು, ಲಾಯರ್ದಾಳು, ಒಳ್ಳೆ ಎಜುಕೇಷನ್ ಅದಾಳು. ಎಲ್ಲರಿಗೂ ಆಕಿ ಆರಿಸಿ ಬಂದ್ರೆ ಭಾಳ ಅನುಕೂಲತೆ ಮಾಡ್ತಾಳು. ಬಾಗಲಕೋಟೆಯ ಒಂದು ಮನೆ ಮಗಳು, ಮುಧೋಳ ತಾಲೂಕಿನ ಆರ್ ಬಿ ತಿಮ್ಮಾಪುರ ಸಾಹೇಬ್ರ ತಂಗಿ ಅಂತ ತಿಳಿದು ನಾವು ಎರಡು ಲಕ್ಷದಿಂದ ಓಟಿಂದ ಆಯ್ಕೆ ಮಾಡಿ ಆಕಿನ ಅಭ್ಯರ್ಥಿಯನ್ನು ಆರಿಸಿ ತರಬೇಕೆಂದು ನಾ ಎಲ್ಲರನ್ನ ವಿನಂತಿಯನ್ನು ಕೇಳುತ್ತೇನೆ. ಮಹಿಳಾ ಮಣಿಗಳು ಭಾಳ ಅಂದ್ರೆ ಆಕಿ ಮೇಲೆ ಭಾಳ ಅಂದ್ರೆ ಭಾಳ ಅವಕಾಶ ಇಟ್ಟಿದ್ದ, ನೂರಕ್ಕೆ ನೂರು ಆಕಿ ಆರಿಸಿ ಬರುತ್ತಾ ಅಂತ ನಾನು ಎಲ್ಲರನ್ನೂ ಬೇಡಿಕೊಳ್ಳುತ್ತೇನೆ.
ನಿಮಗೆಲ್ಲ ಸವಲತ್ತು ಸಿಕ್ಕಾವ್ರಿ?
ಹಾಂ, ಸಿಕ್ಕಾವ. ಐದು ಗ್ಯಾರಂಟಿಯಿಂದ ಸಿಕ್ಕಾವು. ಇನ್ನು ಮುಂಬರುವ ಅವು ಗ್ಯಾರಂಟಿ ಹಾಕ್ತೀವ್ರಿ, ಗ್ಯಾರಂಟಿ ಹಾಕ್ತೀವಿ.
ಎಲ್ಲಾರು ಓಟ್ ಹಾಕ್ತೀರಿ? ಗ್ಯಾರಂಟಿ?
ಪಕ್ಕಾ ಗ್ಯಾರಂಟಿ ರೀ.
ಸಂಯುಕ್ತ ಪಾಟೀಲ್ ಅವರಿಗೆ, ಸಂಯುಕ್ತ ಪಾಟೀಲ್ ಅಭ್ಯರ್ಥಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಆರ್ ಬಿ ತಿಮ್ಮಾಪುರ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಸಾಹೇಬರಿಗೆ ಧನ್ಯವಾದಗಳು.
ಜೋರ್ ಬರ್ಲಿ, ಜೋರ್.
ಎರಡು ಸಾವಿರ ರೂಪಾಯಿ ಕೊಟ್ಟದ್ರಿ, ಅದರ ಫಲಾನುಭವಿಗಳು ನಾವಿದ್ದೀವಿ ಅಂತ ಹೇಳಿ ಹೆಣ್ಮಕ್ಳು ಖುಷಿಯಿಂದ ಮಾತನಾಡ್ತಾರೆ. ಎಷ್ಟೋ ಜನ ಆಗ್ಲೇ ರಕ್ಷಿತಾ ಅವ್ರು ಮಾತಾಡ್ತಾ ಹೇಳ್ತಾ ಇದ್ರು, ಎಷ್ಟೋ ಜನ ರಾಜ್ಯದಲ್ಲಿ ಇವತ್ತು ಮನೆಗಳಲ್ಲಿ ಮಿಕ್ಸಿ ತಗೊಳ್ತಾರೆ. ಮಿಕ್ಸಿ ತಗೊಂಡು ಸಿದ್ದರಾಮಯ್ಯನವರ ಕೈ ಮುಗಿತಾರೆ. ಸಿದ್ದರಾಮಯ್ಯನವರ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೊಟ್ಟ ಭಾಗ್ಯದ ಫಲ ಇದು ಅಂತ ಹೇಳ್ತಾರೆ.
ಅದೊಂದು ಕ್ಲಿಪ್ ತಗೋತೀರ ನೋಡಿ ಕಡೆ
ಎಷ್ಟೋ ಜನ ಹೆಣ್ಮಕ್ಳು ಹೊಸ ಮೊಬೈಲ್ ತಗೊಳ್ತಾ ಇದ್ದಾರೆ, ತವರು ಮನೆಗೆ ಹೋಗ್ತಾ ಇದ್ದಾರೆ.
ಲೋಕಲ್ ಚಾನಲ್.
ಇಡೀ ರಾಜ್ಯದ ತುಂಬಾ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಬಸ್ಸುಗಳನ್ನು ಬಿಟ್ಟಿದ್ದಾರೆ. ಹೆಣ್ಣು ಮಕ್ಕಳು ಈ ರಾಜ್ಯದ ಯಾವ ಮೂಲೆಯಿಂದ ಯಾವ ಜಾತ್ರೆಗೆ, ಯಾವ ಹಬ್ಬಕ್ಕೆ, ಧರ್ಮಸ್ಥಳಕ್ಕೆ, ಹೊರನಾಡಿಗೆ, ಬಾದಾಮಿ ಬನಶಂಕರಿಗೆ, ಓ ಯಾವುದೋ ಒಂದು ಸೌದತ್ತಿ ಎಲ್ಲಮ್ಮನಿಗೆ, ಮೈಲಾರಲಿಂಗನಿಗೆ ಹೆಣ್ಣು ಮಕ್ಕಳು ಬಸ್. ಪ್ರಧಾನ ಮಂತ್ರಿಗಳಾಗಿರುವಂತಹ ಶ್ರೀಮಾನ್ ನರೇಂದ್ರ ಮೋದಿ ಅವರು ಸ್ವತಃ ಅವರೇ ಬಂದು ಟೀಕೆ ಏನ್ ಮಾಡ್ತಾರೆ ಅಂದ್ರೆ, ಅರೆ ಭಾಯ್ is guarantee ಸೆ ಕ್ಯಾ ಹೋತಾ ಹೈ ಅಂತ ಮಾತಾಡ್ತಾ ಇದ್ರು. ಅವರು ಈ ಗ್ಯಾರಂಟಿನ ಅಪಹಾಸ್ಯ ಮಾಡ್ತಾ ಇದ್ರು. ಆದ್ರೆ ನಿಮ್ಗೆ ಅರ್ಥ ಆಗ್ಬೇಕಿರೋ ಸತ್ಯ ಏನು ಅಂದ್ರೆ, ನಮ್ಮ ಜನ ಗ್ಯಾರಂಟಿಯ ಬಗ್ಗೆ ಎಷ್ಟು ಖುಷಿಯಾಗಿದ್ದಾರೆ ಅಂತಂದ್ರೆ, ಅದನ್ನ ನೋಡಿ ಬಿಜೆಪಿ ಅವ್ರಿಗೆ ಅರ್ಥ ಆಯ್ತು, ಪ್ರಧಾನ ಮಂತ್ರಿಗಳಿಗೆ ಅರ್ಥ ಆಯ್ತು, ಓ ಕರ್ನಾಟಕದ ಜನ ಇಡೀ ದೇಶದಲ್ಲೇ ಎಷ್ಟೆಲ್ಲ ಭಾಗ್ಯಗಳನ್ನು ಪಡ್ಕೊಂಡಿದ್ದಾರೆ, ಎಷ್ಟೆಲ್ಲ ಗ್ಯಾರಂಟಿಗಳನ್ನು ಪಡ್ಕೊಂಡಿದ್ದಾರೆ, ಇನ್ನ ನಾವು ಹೇಳುವಂತ ಸುಳ್ಳು ಆಟಗಳು ನಡೆಯಲ್ಲ ಅಂತ ಅವ್ರಿಗೆ ಅರ್ಥ ಆಯ್ತು. ಅದಾದ್ರಿಂದ ಅವ್ರೇನ್ ಮಾಡಿದ್ರು ಅಂತಂದ್ರೆ, ಇಡೀ ಕರ್ನಾಟಕ ತುಂಬಾ ಹೋದ ಕಡೆಗಳಲ್ಲಿ, ಬಂದ ಕಡೆಗಳಲ್ಲಿ ಎಲ್ಲಾ ಕಡೆ ಒಂದೇ ಮಾತು ಹೇಳಕ್ ಶುರು ಮಾಡಿದ್ದಾರೆ. ಇವತ್ತೇನು ಅಂತಂದ್ರೆ, ಮೋದಿ ಕಿ ಗ್ಯಾರಂಟಿ ಅಂತ ನಮ್ಮ ಗ್ಯಾರಂಟಿಗಳಿಗೆ ಅವರ ಹೆಸರುಗಳನ್ನ ಹಾಕೊಂಡು ಪ್ರಚಾರ ಮಾಡಿ ಇಡೀ ದೇಶದ ತುಂಬಾ ಬಡವರಿಗೆ, ದುರ್ಬಲ ವರ್ಗದವರಿಗೆ ಸಹಾಯ ಮಾಡೋದಕ್ಕೋಸ್ಕರ ಲಕ್ಷಾಂತರ ಕೋಟ್ಯಾಂತರ ಯೋಜನೆಗಳನ್ನ ಜಾರಿ ತಂದಿದೆ. ಬಡವರ ಬದುಕಿನ ಉಸಿರಾಗಿದೆ. ಇಂಥ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕು. ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಇವತ್ತು ಅಕೌಂಟಿಗೆ ಬಂದು ಬೀಳ್ತಾ ಇದೆ. ರಾಹುಲ್ ಗಾಂಧಿ ಅವರು ಏನ್ ಹೇಳಕತ್ತಾರ ಅಂತಂದ್ರೆ, ಒಂದ್ ವೇಳೆ ಮತ್ತೆ ನಮ್ ಸರ್ಕಾರ ಅಧಿಕಾರ ಕೇಂದ್ರದಲ್ಲಿ ಬಂದ್ರೆ ಎಲ್ಲ ಬಡ ಹೆಣ್ಣು ಮಕ್ಕಳ ಅಕೌಂಟ್ಗೆ ಒಂದು ಲಕ್ಷ ರೂಪಾಯಿ ಹಾಕ್ತೀವಿ ಅನ್ನುವಂತ ಮಾತನ್ನ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ.
ಅವ್ರದೊಂದು ತಗೋಬೇಕು ನೋಡಿ ಅಣ್ಣಾರೇ.
ಕಾಂಗ್ರೆಸ್ ಗೆದ್ದಾಗಿದೆ ಅನ್ನುವ ಸಂದೇಶ ಹೋಗ್ಬೇಕು. ಆ ತರ ನೀವೆಲ್ಲರೂ ಜೈಕಾರ ಹಾಕ್ಬೇಕು. ಎಲ್ಲರೂ ಕೈ ಮೇಲ್ ಮಾಡಿ, ಕಾಂಗ್ರೆಸ್ ಕಾಂಗ್ರೆಸ್ ಕೈ ಮೇಲ್ ಮಾಡಿ, ಕೈ ಮೇಲ್ ಮಾಡಿ, ಕೈ ಮೇಲ್ ಮಾಡಿ, ಕೈ ಮೇಲ್ ಮಾಡಿ. ಕಾಂಗ್ರೆಸ್ ಪಾರ್ಟಿ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ಭಾರತದ ಸಂವಿಧಾನಕ್ಕೆ, ಭಾರತದ ಸಂವಿಧಾನಕ್ಕೆ. ಪ್ರೀತಿಯ ಬಂಧುಗಳೇ, ನಿಮ್ಮನ್ನೆಲ್ಲ ಬಂದು ಉದ್ದೇಶಿಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಶಿವಾನಂದ್ ಪಾಟೀಲ್ ಸಾಹೇಬರಿಗೆ ಧನ್ಯವಾದವನ್ನು ಸಲ್ಲಿಸ್ತಾ ನನ್ನ ಮಾತುಗಳಲ್ಲಿ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಇನ್ನು ಕೆಲವೇ ನಿಮಿಷಗಳಲ್ಲಿ ನಿಮ್ಮೆಲ್ಲರ ಮೆಚ್ಚಿನ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಅವರು ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ನಮ್ಮ ನಿಮ್ಮ ನಮ್ಮ ಎಲ್ಲರ ಮೆಚ್ಚಿನ ಕ್ಯಾಂಡಿಡೇಟ್ ಆದಂತ ಸಂಯುಕ್ತ ಪಾಟೀಲ್ ರವರು, ನಮ್ಮ ಸಿದ್ದರಾಮಯ್ಯನವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಸ್ವಾಗತವನ್ನ ಬಯಸೋಣ. ಅವರ ಜೊತೆ ಯುವಕರ ಆಶಾ ಕಿರಣ, ಯುವಕರ ಮನಸ್ಸಲ್ಲಿರುವಂತ ನಮ್ಮ ಮೆಚ್ಚಿನ ನಾಯಕರಾದಂತ ರಾಜ್ಯದ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಬರ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತ ಮಾಡೋಣ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರು ಕೂಡ ವೇದಿಕೆ ಮೇಲೆ ಬಂದಿದ್ದಾರೆ. ಬಾಗಲಕೋಟಿನ ಜನತೆ ಎಲ್ಲರೂ ಕೈ ಎತ್ತಿ ನಿಮ್ಮ ಬಲವನ್ನ ಕಾಂಗ್ರೆಸ್ ಪಕ್ಷದ ಜೊತೆ ಸಂಯುಕ್ತ ಪಾಟೀಲ್ ಅವರಿಗೆ ನಿಮ್ಮ ಮತವನ್ನ ಕೊಡಬೇಕು ಅಂತ ಕೇಳ್ಕೊಳ್ತೇನೆ.
ಸ್ವಲ್ಪ ಶಾಂತ ರೀತಿಯಿಂದ ನೀವು ಕೂತ್ಕೊಳ್ಬೇಕು. ಕೈ ಮುಗಿದು ಕೇಳ್ಕೊಳ್ತೀವಿ ನಿಮ್ಗೆ. ಕೂತ್ಕೊಳ್ಳಿ, ನೀವು ಹಿಂದಿನವ್ರು ಕಾಣೋದಿಲ್ಲ, ಪ್ಲೀಸ್ ಕೂತ್ಕೊಳ್ಳಿ.
ಬಾಗಲಕೋಟ ಚುನಾವಣಾ ಪ್ರಚಾರಾರ್ಥವಾಗಿ ಲೋಕಸಭೆಯ ಚುನಾವಣೆಯ ಪ್ರಚಾರಾರ್ಥವಾಗಿ ಆಗಮಿಸಿರುವ ನಮ್ಮ ಕರ್ನಾಟಕದ ಸರ್ಕಾರದ ಮುಖ್ಯಮಂತ್ರಿಗಳು, ಜನಪ್ರಿಯ ಮುಖ್ಯಮಂತ್ರಿಗಳು, ಭಾಗ್ಯ ದಾತರಾದಂಥ ಮಾನ್ಯ ಸಿದ್ದರಾಮಯ್ಯನವರನ್ನು ತಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸುತ್ತೇನೆ. ಹಾಗೂ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರನ್ನು ಸ್ವಾಗತ ಬಯಸುತ್ತೇನೆ. ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಜಿಲ್ಲಾ ಉಸ್ತುವಾರಿ ಸಚಿವರಾದ ತಿಮ್ಮಾಪುರ ಸಾಹೇಬರನ್ನು ಸ್ವಾಗತ ಬಯಸುತ್ತೇನೆ. ಹಾಗೂ ನಮ್ಮ ಸಹಕಾರಿ ಸಚಿವರಾದಂಥ ಕೆ ಎನ್ ರಾಜಣ್ಣವರನ್ನು ಸ್ವಾಗತ ಬಯಸುತ್ತೇನೆ. ಹಾಗೂ ಶಿವಾನಂದ ಪಾಟೀಲರು, ಸಹಕಾರಿ ಸಕ್ಕರೆ ಮಂತ್ರಿಗಳಾದಂಥ ಶಿವಾನಂದ ಪಾಟೀಲರನ್ನು ಸ್ವಾಗತ ಬಯಸುತ್ತೇನೆ. ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಶಾಸಕ ಮಿತ್ರರನ್ನು ಹಾಗೂ ಎಲ್ಲ ಮುಖಂಡರನ್ನು, ಪಕ್ಷದ ಮುಖಂಡರನ್ನು, ಎಲ್ಲ ಹಿರಿಯರನ್ನು ಮತ್ತೆಲ್ಲರೂ ತಮ್ಮ ಪ್ರಚಾರಾರ್ಥವಾಗಿ ಎಲ್ಲರೂ ಆಗಮಿಸಿದಂಥ ತಮ್ಮೆಲ್ಲರನ್ನು ಹೃತ್ಪೂರ್ವಕವಾಗಿ ಸ್ವಾಗತ ಬಯಸಿ ನನ್ನ ಸ್ವಾಗತ ಭಾಷಣ ಮುಗಿಸುತ್ತೇನೆ. ನಮಸ್ಕಾರ.
ಸಂಕ್ಷಿಪ್ತವಾಗಿ ಎಲ್ಲರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡಿಕೊಂಡಂತಹ ನಮ್ಮ ಬಾಗಲಕೋಟೆಯ ಶಾಸಕರಿಗೆ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಾ, ಈಗ ಗಣ್ಯಮಾನ್ಯರನ್ನ ಈಗ ಈ ಒಂದು ಕಾರ್ಯಕ್ರಮದ ಉದ್ದೇಶಿಸಿ ಪ್ರಾಸ್ತಾವಿಕ ನುಡಿಗಳನ್ನ ಕಾಂಗ್ರೆಸ್ಸಿನ ಜಿಲ್ಲಾ ಅಧ್ಯಕ್ಷರಾದಂತಹ ಎಚ್ ಡಿ ನಂಜನಮಠ್ ಸರ್ ಅವರು ನಡೆಸಿಕೊಡ್ತಾ ಇದ್ದಾರೆ. ಅವರಿಗೆ ಒಂದು ಚಪ್ಪಾಳೆ ಮೂಲಕ ವೇದಿಕೆಗೆ ಸ್ವಾಗತವನ್ನ ಮಾಡಿಕೊಳ್ಳೋಣ.
ಡಿ ಕೆ ಶಿವಕುಮಾರ್ ಅವರೇ, ರಾಜ್ಯ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷ ನಲ್ಪಾಡ್ರವರೇ, ಬೆಂಗಳೂರಿನ ಲೋಕಸಭಾ ಸದಸ್ಯರ ಅಭ್ಯರ್ಥಿಯಾದಂಥ ಸೌಮ್ಯ ರೆಡ್ಡಿಯವರೇ, ನಮ್ಮ ಬಾಗಲಕೋಟ್ ಲೋಕಸಭಾ ಅಭ್ಯರ್ಥಿಯಾಗಿರ್ತಕ್ಕಂಥ ಸಂಯುಕ್ತ ಪಾಟೀಲ್ರವರೇ, ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಾನ್ ತಿಮ್ಮಾಪುರ್ ಅವರೇ, ನಮ್ಮ ಬಾಗಲಕೋಟ್ ಲೋಕಸಭಾ ಕ್ಷೇತ್ರದ ಉಸ್ತುವಾರಿ ಸಹಕಾರಿ ಸಚಿವ ಕೆ ಎನ್ ರಾಜಣ್ಣ ಅವರೇ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಜಿಲ್ಲೆಯ ಶಾಸಕ ಬಂಧುಗಳೇ, ಮಾಜಿ ಶಾಸಕರೇ, ಮಂಚೂಣಿ ಘಟಕಗಳ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಹಿತೈಷಿಗಳೇ, ಕೆಪಿಸಿಸಿ ಉಪಾಧ್ಯಕ್ಷರೇ, ಪಕ್ಷದ ಬಂಧುಗಳೇ ಮತ್ತು ನಮ್ಮ ಜಿಲ್ಲೆಯ ನಾಲ್ಕು ಜನ ಶಾಸಕರಾಗಿರ್ತಕ್ಕಂಥ ಎಚ್ ವೈ ಮೇಟಿ ಅವರೇ, ಶ್ರೀಮಾನ್ ಜೆ ಟಿ ಪಾಟೀಲ್ರವರೇ, ಶ್ರೀಮಾನ್ ವಿಜಯಾನಂದ್ ಕಾಶಪ್ಪನವರೇ, ಶ್ರೀ ಭೀಮಸೇನ್ ಚಿಮ್ಮನಕಟ್ಟಿ ಅವರೇ ಹಾಗೂ ಇನ್ನುಳಿದ ಎಲ್ಲ ಬಂಧುಗಳೇ ಹಾಗೂ ಶಿವಾನಂದ್ ಪಾಟೀಲ್ರವರೇ, ಇಲ್ಲಿ ನೆರೆದಿರುವ ಅಸಂಖ್ಯಾತ ನಮ್ಮ
बोलो भारत माता की, बोलो भारत माता की। ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ನಮ್ಮ ನಿಮ್ಮೆಲ್ಲರ ಸನ್ಮುಖದಲ್ಲಿ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹಾಗೂ ಎಲ್ಲ ಸದಸ್ಯರಿಂದ ಕಾರ್ಯಕ್ರಮ ವಿದ್ಯುಕ್ತವಾಗಿ ಉದ್ಘಾಟನೆ ಬಂದಿದೆ. ಈಗ ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವಂತಹ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ್ ಸಾಹೇಬರು ತಮ್ಮ ನುಡಿಗಳನ್ನು ಹಂಚಿಕೊಳ್ಬೇಕಂತ ವಿನಂತಿಸಿಕೊಳ್ತೇನೆ.
ಇಂದು ಬೆಂಬಲ ಘೋಷಿಸಿರ್ತಕ್ಕಂಥ ಜೆ ಡಿ ಯು ಅಧ್ಯಕ್ಷರಾದಂಥ ಶ್ರೀಮಾನ್ ಮಲ್ಲಣ್ಣ ನಾಡಗೌಡರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾರೆ.
ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾದಂಥ ಸಂಯುಕ್ತ ಪಾಟೀಲರ ಚುನಾವಣೆ ಪ್ರಚಾರಕ್ಕೆ ನಮ್ಮೆಲ್ಲರ ನಾಯಕ, ನಿಮ್ಮೆಲ್ಲರ ನಾಯಕ, ಅನ್ನದಾತ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯಜಿಯವರೇ, ಸರ್ವರನ್ನು ಒಗ್ಗೂಡಿಸಿಕೊಂಡು ಹೋಗ್ತಕ್ಕಂಥ ಕರ್ನಾಟಕ ರಾಜ್ಯದ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು, ನಾಯಕರು ಆದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ಸಹಕಾರಿ ಧುರೀಣ ರಾಜಣ್ಣ ಅವರೇ, ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರೇ, ಬಾಗಲಕೋಟೆ ಜಿಲ್ಲೆಯ ಎಲ್ಲ ಶಾಸಕ ಮಿತ್ರರೇ, ಪಕ್ಷದ ಪದಾಧಿಕಾರಿಗಳೇ, ಹಲವಾರು ಕಡೆಯಿಂದ ಬಂದಂಥ ಎಲ್ಲ ನಾಯಕರೇ, ಮಾಧ್ಯಮದ ಮಿತ್ರರೇ, ಬಾಗಲಕೋಟೆ ಮತಕ್ಷೇತ್ರದ ಎಲ್ಲ ತಾಯಂದಿರೇ, ಸಹೋದರ ಸಹೋದರಿಯರೇ, ಬಾಗಲಕೋಟೆ ಜಿಲ್ಲೆ ಈ ಸಲದ ವಾತಾವರಣ ನೋಡಿದ್ರೆ, ನಿಮ್ಮೆಲ್ಲರನ್ನ ನೋಡಿದ್ರೆ, ಈ ಸಲ ಬಾಗಲಕೋಟೆ ಎಂ ಪಿ ಸಂಯುಕ್ತ ಪಾಟೀಲ್ರು ನೂರಕ್ಕೆ ನೂರಷ್ಟು ಲೋಕಸಭಾ ಸದಸ್ಯ ಆಗ್ತಾರೆ ಅಂತಕ್ಕಂಥದ್ದು ನಾವು ಹೇಳ್ಬೇಕಾಗ್ತದೆ.